ವಾಹನದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಹೊಗೆಯನ್ನು ಹೀರಿಕೊಂಡು ಶುದ್ಧ ಗಾಳಿಯನ್ನು ಮನುಷ್ಯನಿಗೆ ಕೊಡುವಂಥದ್ದು. ನಮಗೆ ಸಿಟಿ ಒಳಗಡೆ ಇದು ಬಹಳ ಅಗತ್ಯದ ಗಿಡ. ಇದು ಸಾವಿರಾರು ಆಯುರ್ವೇದದ ಗಿಡಗಳನ್ನು ನೆಟ್ಟಿದ್ದೇವೆ. ಆ ಮರಗಿಡಗಳನ್ನೇ ಇವತ್ತು ಕೊಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಕೊಲ್ಲುವ ರೀತಿಯಲ್ಲಿ ಅಥವಾ ಇದನ್ನು ಹಾನಿ ಮಾಡತಕ್ಕಂಥ ಒಂದು ಷಡ್ಯಂತ್ರ ನಡೆದಿದೆ. ಕೆಮಿಕಲನ್ನು ಸ್ಪ್ರೇ ಮಾಡಲಾಗಿದೆ.
ಈ ಗಿಡವನ್ನು ನಗರ ಪ್ರದೇಶಗಳಲ್ಲಿ ಬೆಳೆಸುವುದು ಅತ್ಯಗತ್ಯ. ವಾಹನಗಳಿಂದ ಹೊರಬರುವ ವಿಷಕಾರಿ ಹೊಗೆಯನ್ನ ಈ ಗಿಡ ಹೀರಿಕೊಂಡು ನಮಗೆ ಶುದ್ಧ ಗಾಳಿಯನ್ನ ಕೊಡ್ತದೆ. Mangaluru ನಗರದೊಳಗೆ ಸಾವಿರಾರು ಔಷಧೀಯ ಗುಣಗಳಿರುವ ಗಿಡಗಳನ್ನ ನೆಟ್ಟಿದ್ದೇವೆ. ಅದನ್ನು ಈಗ ಕೆಲವು ಕಿಡಿಗೇಡಿಗಳು ವಿಷ ಹಾಕಿ ಕೊಲ್ಲುತ್ತಿದ್ದಾರೆ ಎಂದು ನೋವಿನಿಂದ ಹೇಳ್ತಾ ಇರುವ ಇವರು ಮಾಧವ ಉಳ್ಳಾಲ್. ಸೊಸೈಟಿ ಒಂದಕ್ಕೆ ಪಿಗ್ಮಿ ಕಲೆಕ್ಟ್ ಮಾಡುವ ವೃತ್ತಿ ಮಾಡುತ್ತಿರುವ ಇವರು ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ತನ್ನ ಆದಾಯದ ಒಂದು ಭಾಗವನ್ನ ಮರಗಳನ್ನ ನೆಟ್ಟು ಬೆಳೆಸಲು ಖರ್ಚು ಮಾಡುತ್ತಿದ್ದಾರೆ. ಇದುವರೆಗೂ ಮೂರು ಲಕ್ಷಕ್ಕೂ ಹೆಚ್ಚು ಮರಗಳನ್ನ ನೆಟ್ಟು ಬೆಳೆಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ.
ಸರ್, ನಾನು ಮೂಲತಃ ಪಿಗ್ಮಿ ಕಲೆಕ್ಷನ್ ಮಾಡುವ ಒಂದು ವ್ಯಕ್ತಿ. ಸೊಸೈಟಿಯಲ್ಲಿ ಪಿಗ್ಮಿ ಕಲೆಕ್ಷನನ್ನು ಮಾಡ್ತೇನೆ. ನನಗೆ ಇದರ ಒಂದು ಆದಾಯದ ಮೂಲ ಒಂದು ಪರ್ಸೆಂಟನ್ನು ನಾನು ಗಿಡಗಳಿಗೆ ವಿನಿಯೋಗ ಮಾಡುವಂಥದ್ದು. ನನಗೆ ನೂರು ರೂಪಾಯಲ್ಲಿ ಮೂರುವರೆ ರೂಪಾಯಿ ಪಿಗ್ಮಿ ಕಲೆಕ್ಷನ್ ಒಂದು ಕಮಿಷನ್ ಸಿಗತ್ತೆ. ಆ ಮೂರುವರೆ ರೂಪಾಯಲ್ಲಿ ಒಂದು ರೂಪಾಯಿಯನ್ನು ನಾನು ಗಿಡಗಳಿಗೆ ಖರ್ಚು ಮಾಡ್ತೇನೆ. ಈ ಗಿಡಗಳನ್ನು ತರುವಂಥದ್ದು ಮತ್ತು ಅದನ್ನು ಸಾಕುವಂಥದ್ದು ಈ ಒಂದು ಆದಾಯದ ಮೂಲದ ಮೂಲಕ ನಾನು ನಿರ್ವಹಣೆಯನ್ನು ಮಾಡೋದು. ಸಾಧಾರಣ ನನ್ನ ಒಂದು ಮೂರು ಲಕ್ಷ ಲಕ್ಷಕ್ಕಿಂತ ಮೇಲೆ ಗಿಡಗಳನ್ನು ನಮ್ಮ ಪ್ರಕೃತಿ ಮಾತೆ ನನ್ನ ಕೈಯಲ್ಲಿ ನಡೆಸಿದ್ದಾಳೆ. ಅದಕ್ಕೆ ನಾನು ಸಂತೋಷ ಪಡ್ತೇನೆ. ಮಾತ್ರವಲ್ಲ, ಒಂದು ಎರಡೂವರೆ ಲಕ್ಷಕ್ಕಿಂತ ಮಿಕ್ಕಿ ಗಿಡಗಳನ್ನು ನಾನು ವಿತರಣೆ ಮಾಡಿ ಮಾಡಿದ್ದೇನೆ ಅನ್ನುವಂಥದ್ದು ನನಗೆ ತುಂಬ ಖುಷಿ ಇದೆ.
ಸಾಮಾನ್ಯ ಪಿಗ್ಮಿ ಕಲೆಕ್ಟರ್ ಒಬ್ಬರು ಇಷ್ಟೊಂದು ಗಿಡ ನೆಟ್ಟು ಪೋಷಿಸಲು ಹೇಗೆ ಸಾಧ್ಯ ಎಂದು ಕೇಳಿದಾಗ ಅವರು ಹೇಳಿದ್ದೇನೆಂದ್ರೆ, ನಾನು ನೆಟ್ಟ ಮರಗಳೇ ನನ್ನ ಮಕ್ಕಳು, ನನಗೆ ಗಿಡ ನೆಡಲು ಅದನ್ನು ಪೋಷಿಸಲು ನನ್ನ ತಾಯಿಯೇ ಸ್ಫೂರ್ತಿ ಅಂತ ಹೇಳಿದ್ರು.
ನನ್ನ ಮಕ್ಕಳೇ ಮರಗಿಡಗಳು. ನಾನು ಎಷ್ಟು ಗಿಡ ನೆಟ್ಟಿದ್ದೇನೆ ಅದೇ ನನ್ನ ಮಕ್ಕಳಾಗಿ ನನಗೆ ಕಣ್ಣಿಗೆ ಗೋಚರವಾಗುವಂಥದ್ದು. ಮೊದಲಾಗಿ ನನ್ನ ತಾಯಿಯ ಪ್ರೇರಣೆ ನನಗೆ ಬಹಳ ಇತ್ತು ನನ್ನ ಜೀವನದಲ್ಲಿ. ನನಗೆ ಯಾವಾಗ ನೀರು ಹಾಕಲಿಕ್ಕೆ ಹೋಗಬೇಕು ಬೆಳಿಗ್ಗೆ ಎದ್ದು, ಅದಕ್ಕೆ ನನಗೆ ಪ್ರೇರಣೆ ಇತ್ತು. ನಾನು ಬೆಳಿಗ್ಗೆ ಇವತ್ತು ಬೇರೆ ಜಾಗದಲ್ಲಿ ಗಿಡ ನೆಡಲಿಕ್ಕೆ ಉಂಟು ಅಂತ ಮುಂದಿ ಮುಂಚಿಂದನೇ ಹೇಳಿದರೆ ನನಗೆ ಇಷ್ಟು ಸಮಯಕ್ಕೆ ಎಬ್ಬಿಸಿ ಅದನ್ನು ನನ್ನನ್ನು ಎಬ್ಬಿಸಿ ತಯಾರು ಮಾಡುವಂಥ ಜವಾಬ್ದಾರಿ ನನ್ನ ತಾಯಿಗಿತ್ತು. ಅದನ್ನು ಅವರು ಕರ್ತವ್ಯವಾಗಿ ಮಾಡ್ತಾ ಇದ್ರು. ಅದು ನನಗೆ ದೊಡ್ಡ ಪ್ರೇರಣೆ ಆಗಿತ್ತು. ಈಗಲೂ ಕೂಡ ನನ್ನ ಮನೆಯಲ್ಲಿ ನನಗೆ ಈ ಈ ಒಂದು ಪ್ರಕೃತಿಯ ಪೋಷಣೆಗೆ ಏನು ನನ್ನ ನಾನು ಹೋಗ್ತಾ ಇದ್ದೇನೆ, ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೇನೆ.
Mangaluru ಇನಲ್ಲಿ ಹಸಿರು ಕಡಿಮೆಯಾಗ್ತಾ ಇದೆ. ತಾಪಮಾನ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಲೇ ಇದೆ. ಜನರು ಉಸಿರಾಡುವ ಗಾಳಿಯ ಗುಣಮಟ್ಟ ತೀವ್ರವಾಗಿ ಕುಸಿದಿದೆ ಎನ್ನುವ ಎಚ್ಚರಿಕೆ ಸಂದೇಶವನ್ನ ಈಗಾಗಲೇ ಗ್ರೀನ್ ಪೀಸ್ ಸಂಶೋಧನಾ ವರದಿ ತಿಳಿಸಿದೆ. ಹಂಪನಕಟ್ಟೆ ಬಾವುಟಗುಡ್ಡೆಯಲ್ಲಿ ಕೆಲವು ದುಷ್ಕರ್ಮಿಗಳು ರಾಸಾಯನಿಕಗಳನ್ನ ಸಿಂಪಡಿಸಿ ಹಣ್ಣಿನ ಗಿಡಗಳನ್ನ ನಾಶ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು.
ಜನರ ಒಳಿತಿಗಾಗಿರ್ತಕ್ಕಂಥ ಆಯುರ್ವೇದದ ಗಿಡಗಳಿಗೆ ನಾಶ ಆಗ್ತದೆ ನೋಡಿ, ಅದು ಇವತ್ತು ಇಲ್ಲ ಅಂತ ಆದರೆ ಇಡೀ ಸಮತೋಲನ ತಪ್ಪುತ್ತೆ. Mangaluru ಇನ ಜನತೆಯ ಅಥವಾ ಯಾವುದೇ ನಗರದ, ವಿಶ್ವದ ಯಾವುದೇ ನಗರ ಇರಲಿ, ಅದರ ಸಮತೋಲನ ತಪ್ಪತ್ತೆ. ಆ ಆಯುರ್ವೇದದ ಮರಗಳನ್ನು ಉಳಿಸುವಂಥ ಪ್ರಯತ್ನವನ್ನು ನಮ್ಮ ಅಧಿಕಾರಿಗಳು ಅಥವಾ ಜಿಲ್ಲಾಡಳಿತ ಮಾಡಬೇಕು.
Mangaluru ನಗರದಲ್ಲಿ ಮತ್ತು ಇಡೀ ದಕ್ಷಿಣ ಕನ್ನಡದಲ್ಲಿ ಮಾಧವ್ ಉಳ್ಳಾಳರು ಸುಮಾರು ಪರಿಸರ ಪ್ರೇಮಿಯಾಗಿ ಮೂರು ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನ ಅವರು ಜೀವಮಾನದಲ್ಲಿ ನಡ್ ಒಂದು ನೆಡ್ತಾ ಬಂದಿದ್ದಾರೆ. ಆ ವಿಶೇಷ ಸೇವೆಯಲ್ಲಿ ಅವರು ಇವತ್ತು ಆ್ಯಕ್ಚುಲಿ ಅಷ್ಟೊಂದು ಒಳ್ಳೆ ಕೆಲಸ ಮಾಡಿ ಲಕ್ಷಾಂತರ ಸಸಿಗಳನ್ನ ವಿತರಣೆ ಮಾಡಿ ಅವರು ನೋವಿನಲ್ಲಿದ್ದಾರೆ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಅವರು ಹಾಕಿದಂಥ ಸ- ಹಲವಾರು ಸಸಿಗಳನ್ನ ಕೆಲವು ಕಡೆ ಕೆಲವು ಜನ ಅದನ್ನ ಆ, ಉರುಳಿಸಿದ್ದಾರೆ, ಕಿತ್ತಾಕಿದ್ದಾರೆ ಅಥವಾ ವಿಷಕಾರಿ ಪ್ರಯೋಗ ಮಾಡಿ ಅದನ್ನ ಬೆಳೆದೇ ಇದ್ದ ಹಾಗೆ ಮಾಡಿದ್ದಾರೆ ಅನ್ನೋದು ಒಂದು ನೋವಿನ ಸಂಗತಿ. ದಯಮಾಡಿ ಎಲ್ಲ ಜನಗಳಲ್ಲಿ ಒಂದು ಪ್ರಾರ್ಥನೆ ಏನು ಅಂದ್ರೆ, ಯಾವುದೇ ಪರಿಸರ ಪ್ರೇಮಿಗಳಾಗ್ಲಿ ಅಥವಾ ನಿಮ್ಮ ಮನೆಯವರಾಗ್ಲಿ ನೀವಾಗ್ಲಿ ನೆಟ್ಟಂಥ ಗಿಡಗಳನ್ನ ಯಾವುದೇ ಕಾರಣಕ್ಕೆ ಅದನ್ನು ಸಾಯೋದಕ್ಕೆ ಬಿಡಬೇಡಿ. ಆದಷ್ಟು ಪರಿಸರವನ್ನ ಬೆಳೆಸಲಿಕ್ಕೆ ಮರಗಳನ್ನ ಚೆನ್ನಾಗಿ ಬೆಳೆಸಿ ಇಂತಹ ಹಸಿರು ಪ್ರೇಮಿಗಳ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೇನೆ. ಇದು ನಮ್ಮ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಬಹುಶಃ ಒಳ್ಳೆ ಗಾಳಿ, ಒಳ್ಳೆ ಪರಿಸರ ಅನ್ನ ಕೊಡ್ಲಿಕ್ಕೆ ನಾವೆಲ್ಲ ಕೊಡುವಂಥ ಕೊಡುಗೆ ಅಂತ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತೇನೆ. ನಾವೆಲ್ಲ ಹಸಿರಿನ ಮಿತ್ರರಾಗಿ, ಈ ಭೂಮಿಯ ಮಿತ್ರರಾಗಿ ಇಂಥ ಹಸಿರು ಪ್ರೇಮಿಗಳ ಜೊತೆ ಕೈ ಜೋಡಿಸೋಣ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.